ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಏಳ್ನೂರ ಐವತ್ತು ಮನೆ ಹಂಚಿಕೆ ಪೂರ್ಣಗೊಂಡಿದೆ. ಮತ್ತೊಮ್ಮೆ ಮನೆ ಹಂಚಿಕೆ ಸರಿಯಲ್ಲ ಎಂದು ಬಿಜೆಪಿ ಉಪಾಧ್ಯಕ್ಷ ವೀರೇಶ್ ಹೂಗಾರ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸೇಡಂ ಪಟ್ಟಣದಲ್ಲಿ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿಯಿಂದ ಏಳ್ನೂರ ಐವತ್ತು ಮನೆಗಳು ರಾಜ್ಕುಮಾರ್ ಪಾಟೀಲ್ ತೆಲ್ಕೂರ್ ಶಾಸಕರಿದ್ದಾಗ ಫಲಾನುಭವಿಗಳ ಆಯ್ಕೆ ಪೂರ್ಣಗೊಂಡಿದೆ. ಆದರೆ ಅದೇ ಏಳ್ನೂರ ಐವತ್ತು ಮನೆಗಳು ಮತ್ತೊಮ್ಮೆ ಫಲಾನುಭವಿಗಳ ಆಯ್ಕೆ ಮಾಡಲು ಅಧಿಸೂಚನೆ ಹೊರಡಿಸಿರುವುದು ಸರಿಯಲ್ಲ ಎಂದು ಬಿಜೆಪಿ ಮಂಡಳ ಉಪಾಧ್ಯಕ್ಷ ವೀರೇಶ್ ಹೂಗಾರ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪತ್ರಿಕಾ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೆಯ ಸಾಲಿನಲ್ಲಿ ಭಾರತೀಯ ಪಕ್ಷ ಅಧಿಕಾರದಲ್ಲಿತ್ತು. ರಾಜ್ಕುಮಾರ್ ಪಾಟೀಲ್ ಶಾಸಕರಾಗಿದ್ರು. ಅಂದಿನ ವಸತಿ ಸಚಿವ ವಿ ಸೋಮಣ್ಣ ಅವರನ್ನ ಕರೆಸಿ ಚಾಲನೆ ನೀಡಿದ್ರು. ಕರ್ನಾಟಕ ಅಭಿವೃದ್ಧಿ ಮಂಡಳಿಯಿಂದ ಏಳ್ನೂರ ಐವತ್ತು ಮನೆಗಳು ಹಾಗೂ ಹೆಚ್ಚುವರಿ ತೊಂಬತ್ತು ಮನೆಗಳು ಸೇರಿ ಒಟ್ಟು ಎಂಟುನೂರ ನಲವತ್ತು ಮನೆಗಳು ಸಚಿವ ಸೋಮಣ್ಣ ಅಡಿಗಲ್ಲು ನೆರವೇರಿಸಿದ್ರು. ಎಂಟುನೂರ ನಲವತ್ತು ಮನೆಗಳ ಆಯ್ಕೆ ಪೂರ್ಣಗೊಂಡಿದೆ. ಒಮ್ಮೆ ಫಲಾನುಭವಿಗಳ ಆಯ್ಕೆಯಾದ ನಂತರ ಮತ್ತೊಮ್ಮೆ ಅರ್ಜಿ ಸಲ್ಲಿಸಲು ಅವಕಾಶ ಇರುವುದಿಲ್ಲ. ಮತ್ತೊಮ್ಮೆ ಅರ್ಜಿ ಕರೆದಿರುವುದು ನಿಲ್ಲಿಸಬೇಕು. ಮುಂದುವರೆಸಿದರೆ ಎಂಟುನೂರ ನಲವತ್ತು ಫಲಾನುಭವಿಗಳೊಂದಿಗೆ ಪುರಸಭೆಗೆ ಮುತ್ತಿಗೆ ಹಾಕಲಾಗುವುದೆಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯ ಶಿವಾನಂದ ಸ್ವಾಮಿ, ಪ್ರಮುಖರಾದ ಓಂಪ್ರಕಾಶ್ ಪಾಟೀಲ್, ರಾಘವೇಂದ್ರ ಮೆಕ್ಯಾನಿಕ್, ಮಹದೇವಪ್ಪ ಗೋಣಿ, ನೀಲಾಧರ್ ಶೆಟ್ಟಿ, ನಾಗೇಂದ್ರಪ್ಪ ರಾಜಾಪುರ್, ಲಕ್ಷ್ಮಣ್ ಮಡಿವಾಳ್, ಅರ್ಜುನ್ ಚೆನ್ನಕ್ಕಿ, ರಾಮು ಕುಣಿಕಲ್, ಹನುಮಂತ್ ಚೌಟಿ ಗಿರಣಿ, ಮಾರುತಿ ಬೋವಿ ಇದ್ರು.
ಭಾರತ್ ಮಾತಾ ಕಿ ಜೈ. ಇವತ್ತಿನ ದಿವಸ ನಾವು ಪುರಸಭೆ ಕಾರ್ಯಾಲಯ ಸೇಡಂನಲ್ಲಿ ಬಂದು ನೋಡಿದೇವಿ. ಯಾರೊಬ್ರು ಕೂಡ ಆಫೀಸಲ್ಲಿ ಇಲ್ಲ. ಮುಖ್ಯ ಅಧಿಕಾರಿಗಳು ಹಿಡ್ಕೊಂಡು ಯಾರೊಬ್ರು ಕೂಡ ಕ್ಲರ್ಕ್ ಇಲ್ಲ, ಮ್ಯಾನೇಜರ್ ಇಲ್ಲ, ಆರ್ ಐ ಇಲ್ಲ, ಆರ್ ಒ ಇಲ್ಲ, ಮತ್ತೆ ಏನಪ್ಪಾ ಅಂತಂದ್ರೆ ನಮ್ಮ ಬಿಲ್ ಕಲೆಕ್ಟರ್ಗಳಿಲ್ಲ, ಯಾರು ಇಲ್ಲ, ಒಬ್ರು ಇಲ್ಲ. ವಿಷಯ ಏನಪ್ಪಾ ಅಂತಂದ್ರೆ ಇವತ್ತಿನ ದಿವಸ ಎರಡ್ ಸಾವಿರ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಪ್ರಧಾನಮಂತ್ರಿ ಗ್ರಾಮ ಆವಾಸ್ ಯೋಜನೆ ಅಡಿಯಲ್ಲಿ ಏಳ್ನೂರ ಐವತ್ತು ಮನೆಗಳ ಹಂಚಿಕೆಯನ್ನು ಆಗಿತ್ತು. ಮಾಜಿ ಶಾಸಕರಾಗಿರ್ತಕ್ಕಂಥ ರಾಜ್ಕುಮಾರ್ ಪಾಟೀಲ್ ತೆಲ್ಕೂರ್ ಅವರ ಒಂದು ನೇತೃತ್ವದಲ್ಲಿ, ಅವರ ಆಶ್ರಯ ಕಮಿಟಿ ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ ಆಗಿರ್ತಕ್ಕಂಥ ಏಳ್ನೂರ ಐವತ್ತು ಮನೆಗಳ ಒಂದು ಪ್ರಕ್ರಿಯೆ ಪೂರ್ಣಗೊಂಡು, ಆ ಪ್ರಕ್ರಿಯೆ ಪೂರ್ಣಗೊಂಡು ಆದ ನಂತರವೂ ಕೂಡ ಮತ್ತೊಮ್ಮೆ ಇವತ್ತು ಪುರಸಭೆ ಕಾರ್ಯಾಲಯ ವತಿಯಿಂದ ಕೊಳಚೆ ನಿಗಮ ಆ, ಮಂಡಳಿಯವರು ಮತ್ತೊಮ್ಮೆ ಆ ಪ್ರಕ್ರಿಯೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಅದಕ್ಕೋಸ್ಕರ ಫಲಾನುಭವಿಗಳು ಬಂದು ನಮ್ಮ ಹತ್ರ ಕೇಳ್ಕೊಂಡಾಗ ಇದು ಮತ್ತೊಮ್ಮೆ ಈ ತರ ಮಾಡ್ತಾ ಇದ್ದಾರೆ ಅಂತ ಕೇಳ್ಕೊಂಡಾಗ ನಾವು ಕೂಡ ಬಂದು ಇವತ್ತಿನ ದಿವಸ ಲೆಟರ್ ಕೊಡೋದಕ್ಕೆ ಬಂದ್ರೆ ಯಾರೊಬ್ರು ಕೂಡ ಆಫೀಸಲ್ಲಿ ಇಲ್ಲ. ಯಾರಿಗೆ ಈ ಲೆಟರ್ ಕೊಡ್ಬೇಕಂತಕ್ಕಂತ ಒಂದು ಯಕ್ಷ ಪ್ರಶ್ನೆ ನಮ್ಮಲ್ಲಿ ಮೂಡಿದೆ ಇವತ್ತು ದಿವಸ. ಅದಕ್ಕೋಸ್ಕರ ಇವತ್ತು ಏನಪ್ಪಾ ಅಂತಂದ್ರೆ ನಾವು ಈ ಲೆಟರ್ ಕೊಡೋದಕ್ಕೆ ಬಂದಿದೀವಿ. ಏಳ್ನೂರ ಐವತ್ತು ಮನೆಗಳ ಅಂತಂದ್ರೆ ಎರಡ್ ಸಾವಿರ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲೇ ಆ ಫಲಾನುಭವಿಗಳ ಹಂಚಿಕೆ ಆಗಿದ್ದು, ಏಳ್ನೂರ ಐವತ್ತು ಮನೆಗಳು ಆಲ್ರೆಡಿ ಮುಗಿದಿದೆ. ಅದರಲ್ಲಿ ನಾಲ್ಕುನೂರ ಆರು ಜನ ಡಿ ಡಿಗಳು ಕೂಡ ಕಟ್ಟಿದ್ದಾರೆ. ಇನ್ನು ನಾಲ್ಕುನೂರ ಮೂವತ್ನಾಲ್ಕು ಜನ ಡಿ ಡಿ ಕಟ್ಟೋರಿದ್ದಾರೆ. ಅಂತ ಒಂದು ಪ್ರಕ್ರಿಯೆ ಮುಗಿದ್ರು ಕೂಡ ಮತ್ತೊಮ್ಮೆ ಇವತ್ತು ಈ ಪ್ರಕ್ರಿಯೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ನಾನು ಇವಾಗ ಬಂದು ಕೇಳಿದೆ, ಪುರಸಭೆ ಪ್ರಕಟಣೆ ಒಂದು ಇದು ನೋಡಿದ್ರೆ ಅದರಲ್ಲಿ ಪುರಸಭೆ ಅಧಿಕಾರಿಗಳು ಶರಣಯ್ಯ ಸ್ವಾಮಿ ಅವರು, ಅದೇ ರೀತಿಯಾಗಿ ಹಸನ್ ಪಟೇಲ್ ಅವರು, ಅದೇ ರೀತಿಯಾಗಿ ವಿನೋದ್ ಅವರು, ಈ ಮೂರು ಜನರ ಹೆಸರು ಟೇಬಲ್ ಅವ್ರ ಹತ್ರನೇ ಹೆಚ್ಚಿನ ಮಾಹಿತಿಗಾಗಿ ನೀವು ಹೋಗಿ ಅಂತ ಹೇಳಿದ್ರು. ಆದ್ರೆ ಹಸನ್ ಪಟೇಲ್ ಕೇಳಿದೆವು, ಮತ್ತೆ ವಿನೋದ್ ಅವರಿಗೂ ಕೇಳಿದ್ವಿ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮ್ಗೆ ಏನಾದ್ರು ಇದೇನಾ ಅಂತಂದ್ರೆ ನಮ್ಮ ಬಗ್ಗೆ ಇದ್ರ ಬಗ್ಗೆ ಯಾವುದೇ ರೀತಿಯಾದಂತ ಮಾಹಿತಿ ನಮ್ಗಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಇದೀಗಾಗ್ಲೇ ಆ ಆಫೀಸರ್ಗಳಿಗೂ ಮಾಹಿತಿ ಇರ್ಲಾರ್ದೆ ಇವತ್ತು ಪೇಪರ್ ನೀವು ಪತ್ರಿಕಾ ಪ್ರಕಟಣೆ ಮಾಡ್ತೀರಾ ಅಂತಂದ್ರೆ ಇದ್ಯಾವ ಆಫೀಸ್ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೋಸ್ಕರ ತಮಗೆ ವಿನಂತಿ ಮಾಡ್ಕೊಳ್ತಾ ಇದೀವಿ, ಈ ಪ್ರಕ್ರಿಯೆ ಇಲ್ಲಿಗೆ ಕೈ ಬಿಡಬೇಕು. ಒಂದ್ ವೇಳೆ ಈ ಪ್ರಕ್ರಿಯೆ ಕೈಗೆ ಬಿಡ್ಲಿಲ್ಲ ಅಂತಂದ್ರೆ ಫಲಾನುಭವಿಗಳ ಜೊತೆಗೆ ಅವ್ರ ಬೆಂಬಲ ವ್ಯಕ್ತಪಡಿಸಿ ನಾವು ಭಾರತೀಯ ಜನತಾ ಪಕ್ಷರು ಫಲಾನುಭವಿಗಳ ಜೊತೆಗೆ ಈ ಒಂದು ಪುರಸಭೆ ಕಾರ್ಯಾಲಯ ಮುತ್ತಿಗೆ ಹಾಕೋದಂತೂ ಎರಡ್ ಮೂರು ದಿವಸದಲ್ಲಿ ಗ್ಯಾರಂಟಿ ಅಂತಕ್ಕಂಥ ಮಾತನ್ನ ಈ ತಮ್ಮ ಮುಲ ತಮ್ಮ ಮುಖಾಂತರ ನಾವು ತಿಳಿಪಡಿಸ್ತಾ ಇದ್ದೇವೆ. ಧನ್ಯವಾದಗಳು.
ಯಾವ ಪತ್ರಿಕೆ ಅಂತ ಪತ್ರಿಕೆ ಯಾವುದೇ ಗೊತ್ತಿಲ್ಲ.
ಇಲ್ಲ, ಇದು ಆನ್ಲೈನ್ ಮೂಲಕ ಆಗ್ಯದ ರೀ ಏನು?
ಯಾವ ಪತ್ರಿಕೆ ಗೊತ್ತಿಲ್ಲ.
ಯಾವುದು?
ಇದು ಮನೆಗಳು ಹಂಚಿ ಏಳ್ನೂರ ಐವತ್ತು ಮನೆಗಳು ಅವಲ್ಲ ರೀ.
ಆ ಏಳು
ಈಗ ಗ್ರಾಮ ಪಂಚಾಯತ್ದಾಗ ಆನ್ಲೈನ್ ಮೂಲಕ ಆಗ್ಯಾವ ಎಲ್ಲ, ಯಾವ್ದು ಪಕ್ಷ ಇಲ್ಲ ಏನಿಲ್ಲ.
ಹಾ ಇದನ್ನು ಆನ್ಲೈನ್ ಆಗಿದೆ ಅದು.
ಆನ್ಲೈನ್ ಆಗ್ಯದ,
ಹಾಂ ರೀ.
ಹಾ,
ಆ ಥರ ಪತ್ರಿಕೆ ಕೊಟ್ರಲ್ಲ, ಯಾವ ಪತ್ರಿಕೆ ಅಂತ ಗೊತ್ತಿಲ್ಲ.
ಆನ್ಲೈನ್ ಆಗ್ಯದ, ಬೆನಿಫಿಷಿಯರ್ ಕೋಡ್ ಬಂದದ,
ಬೆನಿಫಿಷಿಯರಿ ಕೋಡ್ ಬಂದಿದೆ, ಆಮೇಲೆ ಡಿ ಡಿಗಳ ನಂಬರ್ ಇದೆ. ಎಲ್ಲರೂ ಈಗ ಇದೀಗಾಗಲೇ ಪತ್ರಿಕಾ ಪ್ರಕಟಣೆ ಮಾಡಿ ನಾವು ಬಂದಿದ್ದೇವೆ ಬಂದಿದ್ದೀವಿ.
ಸ್ಲಮ್ ಬೋರ್ಡಿಂದ ರಿಸೀವ್ಡ್ ಕೂಡ ಇದೆ. ಅದು
ರಿಸೀವ್ಡ್ ಕೂಡ ನಮ್ಮ ಹತ್ರ ಇದೆ.
ಅಣ್ಣ, ನಮ್ದೊಂದು ಲೆಟರ್ ಕೊಟ್ಟಿದ್ದ ಅಣ್ಣ, ಇದ್ರದಣ್ಣ,
ಮೇ ಹೆಸ್ರು
ಹಕ್ಕುಪತ್ರ.
ಪತ್ರದಣ್ಣ,
ಹೆಸ್ರು ಹೇಳಿ, ಹೆಸ್ರು ಹೇಳಿ, ನಿಮ್ದು ಹೆಸ್ರು ಹೇಳಿ.
ಹಕ್ಕುಪತ್ರದಣ್ಣ.
ಯಾವ ಪತ್ರಿಕೆದಾಗ ಪ್ರಕಟ ಕೊಟ್ರಲ್ಲ, ಆ ಪತ್ರಿಕೆ ಯಾವ್ದು ಅಂತ ಗೊತ್ತಿಲ್ಲ.
ಆಮೇಲೆ ಇದು ಯಾವ ಪತ್ರಿಕೆಯಲ್ಲಿ ಪ್ರಕಟಣೆ ಕೊಟ್ಟಿದ್ದಾರೆ ಅದು ಪತ್ರಿಕೆದು ನಮಗೆ ಯಾವ ಪತ್ರಿಕೆಯಲ್ಲಿ ಪ್ರಕಟಣೆ ಹೊರಡಿಸಿದಾರೆ ಅನ್ನೋದು ಗೊತ್ತಿಲ್ಲ.
ಎರಡ್
ಆದ್ರೆ ಪ್ರಕ್ರಿಯೆ ಏಳ್ನೂರ ಐವತ್ತು ಮನೆಗಳ ಪ್ರಕ್ರಿಯೆ ಮುಗಿದ್ರು ಕೂಡ ಮತ್ತೊಮ್ಮೆ ಈ ತರದ ಅನ್ಯಾಯ ಎಸಗ್ತಾ ಇದ್ದಾರೆ ಅಂದ್ರೆ ಇದು ಫಲಾನುಭವಿಗಳಿಗೆ ಘೋರ ಅನ್ಯಾಯ ಮಾಡ್ತಕ್ಕಂತ ವಿಷಯ. ಅದಕ್ಕೋಸ್ಕರ ಫಲಾನುಭವಿಗಳು ಬಂದು ನಮ್ಮ ಹತ್ರ ಅಳಲು ತೋಡ್ಕೊಂಡಾಗ ನಾವ್ ಇದ್ರ ನಿಮ್ ಜೊತೆ ನಾವ್ ಯಾವಾಗ್ಲೂ ನಿಲ್ತೀವಿ ಅಂತಕ್ಕಂಥ ಮಾತನ್ನ ತಿಳಿಪಡಿಸಿ ಇವತ್ತು ನಾವು ಪುರಸಭೆ ಕಾರ್ಯಾಲಯಕ್ಕೆ ಈ ಲೆಟರ್ ಕೊಡೋದಕ್ಕೆ ಬಂದಿದೀವಿ. ಒಂದ್ ವೇಳೆ ಈ ಪ್ರಕ್ರಿಯೆ ಇಲ್ಲಿಗೆ ಮುಕ್ತಾಯಗೊಂಡ್ರೆ ಒಳ್ಳೆಯದು, ಇಲ್ಲದಿದ್ರೆ ಎರಡ್ ಮೂರ್ ದಿವಸದಲ್ಲಿ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಮೂಲಕ ತಮ್ಮ ತಿಳಿಸ್ತಾ ಇದ್ದೀವಿ.
ಕಳೆದ ಸಲನು ಇದೇ ರೀತಿ ಮಾಡಿ ಮೂವತ್ತಾರಕ್ಕಿಂತ ಹೆಚ್ಚು ಮನೆಗಳು ಡಬಲ್ ಡಬಲ್ ಕೊಟ್ಟಾರ. ಈಗ ಮತ್ತೆ ಅದೇ ಪ್ರಕ್ರಿಯೆ ಇಲ್ಲಿ ನಡೀತಾ ಇದೆ ಅಂತ ನಮ್ಗೆ ಅನ್ಸ್ಲತ್ತದ. ಹಕ್ಕು ಪತ್ರ ಕೊಡ್ಬೇಕಾದ್ರ ಒಂದೇ ಮನೆಗೆ ಎರಡು ಹಕ್ಕು ಪತ್ರ ಕೊಟ್ಟಾರ. ಈಗನೂ ಅದೇ, ಈಗ ಹಂಚಿಕೆ ಆಗಿವೆ, ಮತ್ತು ಮಾಡಕ್ ಹೊಂಟಾರ ಇವ್ರು. ನಾಳೆ ಆ ಫಲಾನುಭವಿ ಅವರಿಗೆ ಇವರಿಗೆ ಜಗಳ ಹಚ್ಚಿ ಮಜಾ ನೋಡ್ತಕ್ಕಂಥ ರಾಜಕೀಯ ಇಲ್ಲಿ ನಡೀಲತ್ತದ.
Bureau report, S S V news, Sedam.